ಹೈಕೋರ್ಟ್ ಆದೇಶವಿದ್ರೂ ಪ್ರತಿಭಟನೆ ಮಾಡಿದ್ದವರಿಗೆ ಸಂಕಷ್ಟ ಎದುರಾಗಿದೆ. ಈಗ ಸಾರಿಗೆ ಮುಷ್ಕರ ಮಾಡಿದಂತಹ ನೌಕರರ ವಿರುದ್ಧ ಶಿಸ್ತು ಕ್ರಮ ತೆಗೆದುಕೊಳ್ಳುತ್ತಾರೆ ಅಂತ ಹೇಳಲಾಗ್ತಾ ಇದೆ. ಕರ್ತವ್ಯಕ್ಕೆ ಹಾಜರಾಗದ ನೂರಾರು ಸಿಬ್ಬಂದಿಗೆ ಈಗ ನೋಟಿಸ್ಗಳು ಹೋಗಿದ್ದಾವೆ. ಈ ಹಿಂದೆ ಬಿಜೆಪಿ ಸರ್ಕಾರ ಇದ್ದಾಗ ಇದೇ ರೀತಿಯಾಗಿ ಕರ್ತವ್ಯಕ್ಕೆ ಹಾಜರಾಗದೆ ಮೂರ್ನಾಲ್ಕು ದಿನಗಳ ಕಾಲ ಪ್ರೊಟೆಸ್ಟ್ ಅನ್ನು ಮಾಡಿದ್ರು. ಅಂಥವರಲ್ಲಿ ಕೆಲವೊಬ್ಬರನ್ನ ಕೆಲಸದಿಂದ ವಜಾ ಕೂಡ ಮಾಡಿದ್ರು. ನೋಡಿ, ಮತ್ತೆ ಅದು ರಿಪೀಟ್ ಆಗೋ ಚಾನ್ಸಸ್ಗಳಿದ್ದಾವೆ ಈ ಸರ್ಕಾರದಲ್ಲಿ. ಶಿಸ್ತು ಕ್ರಮದ ನೋಟಿಸನ್ನು ಜಾರಿ ಮಾಡಿದ್ದಾರೆ K S R T C ನಿಗಮದವರು. ಪ್ರತಿಭಟನೆ ಮಾಡಿದ್ದ ಸಿಬ್ಬಂದಿಗೆ ವಾಟ್ಸಪ್ನಲ್ಲೇ ನೋಟಿಸ್ ಕಳಿಸಿದ್ದಾರೆ. ನಿಯಮ ಇಪ್ಪತ್ಮೂರರ ಅಡಿ ಶಿಸ್ತು ಕ್ರಮ ಅಂಥೇಳಿ ನೋಟಿಸನ್ನು ಕಳಿಸಿದ್ದಾರೆ. ಹೈಕೋರ್ಟ್ ಹೇಳಿತ್ತವತ್ತು. ನೋಡಿ, ಅನಂತ್ ಸುಬ್ರಾವು ಅವರೆಲ್ಲ ಸಂಘಟನೆಯವರು, ಅವ್ರ ಮಾತನ್ನ ಕೇಳಿ ಇವರು ಕೆಲಸಕ್ಕೆ ಹಾಜರಾಗಲಿಲ್ಲ. ಹಾಗಾಗಿ ಸಾರ್ವಜನಿಕರಿಗೆ ಸಿಕ್ಕಾಪಟ್ಟೆ ಸಮಸ್ಯೆ ಆಯಿತು. ಹೈಕೋರ್ಟ್ ತರಾಟೆಗೆ ತೆಗೆದುಕೊಳ್ತು. ಅಲ್ರಿ, ಎಸ್ಮಾ ಜಾರಿ ಮಾಡಿದ್ರು ನೀವು ಕೆಲಸಕ್ಕೆ ಹೋಗಿಲ್ವಲ್ಲ, ಸಮಸ್ಯೆಗಳು ಆಯಿತು ಅಲ್ಲಿ. ಈಗ ಸರ್ಕಾರ ಏನೇ ಕ್ರಮ ತೆಗೆದುಕೊಂಡ್ರು ಅದಕ್ಕೆ ನೀವು ಹೊಣೆಗಾರರಾಗ್ತೀರ ಅಷ್ಟೇ, ನಾವೇನು ಮಾಡೋಕ್ಕಾಗೋದಿಲ್ಲ ಅಂತ ಕೋರ್ಟ್ ಕಡಾತುಂಡವಾಗಿ ಹೇಳಿದೆ. ಮತ್ತು ಒಂದು ದಿನ ನೀವು ಎಕ್ಸ್ಟೆಂಡ್ ಮಾಡಿ ಅಂತ ಹೇಳಿತ್ತು, ಒಂದಿನ ವಿಸ್ತರಣೆ ಮಾಡ್ಕೊಳ್ಳಿ ಅಂತ ಹೇಳಿ. ಇಲ್ಲ, ನಾವು ಆಲ್ರೆಡಿ ರೆಡಿ ಮಾಡ್ಕೊಂಡಿದ್ದೀವಿ ಅಂತೇಳಿ ಮುಷ್ಕರವನ್ನು ಮಾಡಿಬಿಟ್ರು ಅವರು. ಒಂದು ಕಡೆ ಉಳಿತಾಯ, ಮತ್ತೊಂದು ಕಡೆ ನಷ್ಟ ಇದು ಇಲಾಖೆಗೆ. ಸಾರಿಗೆ ಮುಷ್ಕರದಿಂದ ನಾಲ್ಕು ನಿಗಮಗಳಿಗೆ ಆದಂಥ ನಷ್ಟ ಎಷ್ಟು? ಹಾಗಾದರೆ ಅಂಕಿಅಂಶಗಳನ್ನ ತೋರಿಸ್ತೀವಿ ನಿಮಗೆ. ಶೇಕಡ ಅರವತ್ತಾರು ಅರವ ಅರವತ್ತರಷ್ಟು ಬಸ್ ಮುಷ್ಕರ ಕಾರಣ ಹದಿನೈದು ಕೋಟಿ ನಷ್ಟ ಆಗಿದೆ. ಮೂರೂ ನಿಗಮಗಳಿಂದ ಹದಿನೈದು ಕೋಟಿ ರೂಪಾಯಿ ಒಂದಿನಕ್ಕೆ ನಷ್ಟ ಆಗಿರೋದು. ಬಿ ಎಂ ಟಿ ಸಿ ಕಾರ್ಯಾಚರಣೆಯಿಂದ ಯಾವುದೇ ನಷ್ಟ ಆಗಿಲ್ಲ, ಯಾಕಂದರೆ ನಾರ್ಮಲ್ ಆಗಿತ್ತು ಓಡಾಟಗಳು, ಬಿ ಎಂ ಟಿ ಸಿ ಬಸ್ಗಳು ಇತ್ತು. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಗಣೇಶ್ ಹೆಗಡೆ ನೀಡ್ತಾರೆ. ಗಣೇಶ್, ಈಗ ಸಂಘಟನೆಯವ್ರ ಮಾತು ಕೇಳಿಕೊಂಡು ನೌಕರರು ಇಲ್ಲೇನಾದರೂ ತಪ್ಪು ಮಾಡಿಬಿಟ್ರಾ ಅನ್ನುವಂಥದ್ದು ಅವ್ರಿಗೆ ಬಹುಶಃ ಅನಿಸ್ತಾ ಇರ್ಬೋದೇನೋ. ಈಗ ನೋಟಿಸ್ ಕೊಟ್ಟಿದ್ದಾರೆ, ಕೆಲಸದಿಂದ ವಜಾ ಆಗ್ತೀವಿ ಅನ್ನುವಂಥ ಭಯ ನೌಕರಿಗೆ ಕಾಡ್ತಾ ಇದೆಯಾ ಹೇಗೆ?
ಖಂಡಿತವಾಗ್ಲೂ ಪ್ರಭು, ಕೆಲಸದಿಂದ ವಜಾ ಆಗುವಂತ ಸಂದರ್ಭಗಳೆಲ್ಲ, ಬಟ್ ಶಿಸ್ತು ಕ್ರಮ ಆಗ್ಬೋದು ಅನ್ನೋ ಆತಂಕ ಇದೆ. ಕಾರಣ ಇಷ್ಟೇ, ಎಸ್ಮಾ ಜಾರಿ ಇದೆ. ಎಸ್ಮಾ ಜಾರಿ ಹಿನ್ನೆಲೆಯಲ್ಲಿ ಯಾರು ಕೂಡ ರಜೆಯನ್ನ ತೆಗೆದುಕೊಳ್ಬಾರ್ದು ಅನ್ನುವಂಥದ್ದು. ಮತ್ತು ಮೊನ್ನೆ ಸಿ ಎಂ ಸಿದ್ದರಾಮಯ್ಯ ನೇತೃತ್ವದಲ್ಲಿ ನಡೆದ ಸಭೆಯಲ್ಲಿ ಸ್ಪಷ್ಟವಾಗಿ ಸಾರಿಗೆ ನೌಕರರಿಗೆ ಹಾಗೂ ಒಕ್ಕೂಟದ ಮುಖಂಡರುಗಳಿಗೆ ಹೇಳಿರುವಂತಂದ್ರೆ, ವಾರದ ರಜೆಯನ್ನು ಕೂಡ ನಿಮ್ಮ ನೌಕರರು ಕಡಿತ ಮಾಡ್ತೀವಿ, ಮನವೊಲಿಸಿ ಈ ಸಂದರ್ಭದಲ್ಲಿ ನಾವು ನಿಮ್ಮ ಬೇಡಿಕೆಗಳನ್ನು ಈಡೇರಿಸಲು ಸಾಧ್ಯ ಇಲ್ಲ ಅನ್ನುವಂಥ ಸ್ಪಷ್ಟನೆ ಸರ್ಕಾರದಿಂದಲೂ ಕೂಡ ನಿನ್ನೆ ಎಲ್ಲವೂ ಒಂದು ರೀತಿಯಲ್ಲಿ ಆ ಬಸ್ಗಳು ಸಂಚಾರ ಅಸ್ತವ್ಯಸ್ತ ಆಗಿತ್ತು. ಅದರಲ್ಲೂ ಕೂಡ K S R T C ಹಾಗೂ K K R T C ಅಲ್ಲಿ ಸಾಕಷ್ಟು ಸಾರಿಗೆ ನೌಕರರು ಕರ್ತವ್ಯಕ್ಕೆ ಹಾಜರಾಗದೆ ಆ, ಒಂದು ರೀತಿಯಲ್ಲಿ ಬಸ್ಗಳ ಸಂಚಾರಕ್ಕೆ ವಾಹನ ಕೂಡ ಪ್ರಯಾಣಿಕರಿಗೆ ಸಾಕಷ್ಟು ತೊಂದರೆ ಆಗಿತ್ತು. ಅದರಿಂದ ಆರ್ಥಿಕ ನಷ್ಟ ಕೂಡ K S R T C ಸೇರಿದಂತೆ ಉಳಿದ ನಿಗಮಗಳಿಗೆ ಆಗಿತ್ತು. ಈಗ ಇದೀಗ ನಿನ್ನೆ ಸಂಜೆ ಅಲ್ಲಿ ಆಯಾ ಡಿಪೋದ ಅಂದ್ರೆ ಸಿಬ್ಬಂದಿ ನೌಕರರ ಕರ್ತವ್ಯದಲ್ಲಿರುವಂತಹ ಆಯಾ ಡಿಪೋದ ಅಧಿಕಾರಿಗಳು ವಾಟ್ಸಪ್ ಮೂಲಕ ಯಾರ್ಯಾರು ಗೈರಾಗಿದ್ರು ಅಂತಂದ್ರೆ ಅನುಮತಿಯನ್ನ ಪಡೆಯದೆ ಅಥವಾ ಕಾರಣವನ್ನ ಕೇಳದೆ ಏಕಾಏಕಿ ಕರ್ತವ್ಯಕ್ಕೆ ಹಾಜರಾಗದೇ ಇರುವಂತಹ ಇದ್ದಂತಹ ನೌಕರರಿಗೆ, ಸಿಬ್ಬಂದಿಗಳಿಗೆ ವಾಟ್ಸಪ್ ಮೂಲಕ ನೋಟಿಸ್ ಅನ್ನು ಹಾಕಿದ್ರು. ಅವರ ವಾಟ್ಸಪ್ ನಂಬರ್ಗೆ ನೋಟಿಸ್ ಅನ್ನು ನೀಡಿರೋದು. ನೋಟಿಸ್ ನಲ್ಲಿ ಶಿಸ್ತು ಕ್ರಮ ಏನಿರುತ್ತೆ, ಆಮೇಲೆ ಎಸ್ಮಾ ಜಾರಿ ಆದ್ರೆ ಏನಾಗುತ್ತೆ, ಹಾಗೇನೆ ಸಾರಿಗೆ ನಿಯಮಗಳಲ್ಲಿ ಇರುವಂತಹ ನಿಯಮಗಳನ್ನ ಸಂಪೂರ್ಣವಂತಹ ನಿರ್ದೇಶನದ ಮೇರೆಗೆ ಒಂದು ನೋಟಿಸ್ ಅನ್ನು ಜಾರಿ ಮಾಡಿದ್ರೆ ಅದಕ್ಕೆ ಉತ್ತರವನ್ನು ಕೂಡ ಈಗ ಕೇಳಿರುವಂತದ್ದು.
Okay
ಕಾರಣಕ್ಕೆ ಆ ಉತ್ತರಕ್ಕೆ ಸಮರ್ಪಕ ಅಂತ ಉತ್ತರ ಸಿಕ್ಕಿದ್ರೆ ಮಾತ್ರ ಕ್ರಮ ಆಗಲ್ಲ, ಅಥವಾ ಉದ್ದೇಶಪೂರ್ವಕವಾಗಿದ್ರೆ ಖಂಡಿತವಾಗ್ಲೂ ಸಾರಿಗೆ ನೌಕರರಿಗೆ ಶಿಸ್ತು ಕ್ರಮ ಆಗೋದು ನಿಶ್ಚಿತ.
yes Thank you Ganesh ಮಾಹಿತಿಗೆ.